ಸೌಕರ್ಯ ಸೌಕರ್ಯ,
ಬರ್ರಿ.
ಎಮ್ಮಿಗೆ ಕೂದಲು ಭಾಳ ಬಂದವ್ರಿ, ಎಮ್ಮಿ ಬೋಳ್ಸ್ ಬೋಳ್ಸ್ತೇನ್ರಿ ಅದ.
ಹ್ಞೂ ರೀ. ಇಂಥದ್ದೆಲ್ಲ ನನಗೆ ಹೇಳ್ತೀನ, ನಮ್ಮ ಆಳಿಗೆ ಹೇಳ.
ಮೊದಲ ಮಳೆಗಾಲ ಹತ್ತೈತಿ, ಆ ಡೆಂಗು ಜ್ವರ ಹತ್ಯಾವ ಅಂತದ ಎಮ್ಮಿ ಬೋಳ್ಸಿ.
ಸೌಕರ್ಯ, ನಾನು ಹೊಟ್ಟಿ ಮ್ಯಾಗ ಕಾಲ್ ಕೊಡ್ತೀರಿ, ಮಳಿ ಹತ್ತೈತಿ, ಮೊದ್ಲ ಮೂರ್ ದಿವಸ ಆತೆ ಮನಿಗೆ ಹಿಟ್ಟು ಓದಿಲ್ಲ. ಇದೊಂದು ಎಮ್ಮಿ ಬೋಳಸ್ತೇನ್ ತಗೋರಿ, ಬರೀ ಮೂರುವರೆ ನೂರು ರೂಪಾಯಿ ಕೊಡ್ರಿ.
ಲೇ, ನನಗ ಹೇಳ್ತಿಲ್ಲ ನೀನು, ನಮ್ಮ ಆಳ ಮನುಷ್ಯ ಅದನ್ನು ಹೇಳಲ್ಲಿ.
ಮೊದ್ಲ ನೀ ಹೆಣ್ಣ ಮಕ್ಕಳ ಉಪವಾಸ ಅಂತಿ. ಹಾ, ಮೂರ್ನೂರು ರೂಪಾಯಿ ಆಗೋಲ್ಲ, ಮುನ್ನೂರು ರೂಪಾಯಿ ಕೊಡ್ತೇನೆ. ಬೋಳ್ಸಂಗಿದ್ರೆ ಬೋಳಸ್, ಇಲ್ಲಿಕ ನಿನ್ನ ವಸ್ತ್ರ ನಿನ್ನ ಕತ್ರಿ ನಿನ್ನ ಚಡ್ಪತ್ಗೆಲ್ಲ ತೊಗೊಂಡ್ ರೈಟ್ ಹೇಳ್ಬೇಡ.
ಏ ಬೋಳಸ್ತೇನ್ರಿ ಸೌಕರ್ಯ, ಬೋಳಸ್ತೇನ್ರಿ.
ಹಾ, ಮುನ್ನೂರು ರೂಪಾಯಿ ಕೊಡೋಣ ನಿಂಗ.
ಏ ಬೋಳಸ್ತೇನ್ರಿ ಬೋಳಸ್ತೇನ್ರಿ.
ಸಾವ್ಕಾರ ಮುನ್ನೂರು ರೂಪಾಯಿ ಕೊಡ್ತಾನ್ರಿ, ಮುನ್ನೂರು ರೂಪಾಯಿ ಕೊಡ್ರಿ.
ಹ್ಞೂ ಹ್ಞೂ ರೀ.
ಏನ ಬೋಳ್ಸ್ತಾನ, ಬಾ ಬಾ ಚಂದ ಮನುಷ್ಯ ಅದಾನ್ರಿ.
ಆಯ್ತು ಆಯ್ತು ಆಯ್ತು. ಹ್ಞೂ
ನಮ್ಮ ಊರ ನಮ್ಗಳ ಯಾವ ಬೋಳ್ಸ್ತಾನ್ರಿ.
ಹಾಂ,
ಮೊನ್ನೆ ನಮ್ ಕ್ವಾಣಕ್ಕ ಕುದಿ ಬೆಳ್ದಿದ್ದು ಒಂದ್ ತರ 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 ಬೋಳ್ಸ್ತಾನ ಬಿಸಿಲಾಗ್ರಿ.
ನೀ ಹೆಂಗೆ ಹೇಳ್ತೀನಿ ನೋಡಪ್ಪ, ಹಂಗ ಮಾಡೋಣಂತೆ.
ಹಂಗ ಮಾಡೋಣ, ನಮ್ಮ ಮನುಷ್ಯ ಅವ.
ಹಾಂ ಹಾಂ
ಹಾ ಇರ್ಲಿ ರೀ, ಒಂದು ಬಕೆಟ್ ಒಂದು ಬಕೆಟ್ ತುಂಬ ನೀರು, ಒಂದು ಚಂಬು ತುಂಬರಿ.
ಹಾ ಹಾ ಹಾ, ನೀವು ಸೈಡ್ ಬಾಪ, ನೀವು ಮತ್ತೆ ಹೋಯ್ತೆ. ಮತ್ ಸಾವ್ಕಾರ ಎರಡ್ನೂರು ರೂಪಾಯಿ ಅಂದಿದ್ರ ನಾ ಮುನ್ನೂರು ರೂಪಾಯಿ ಹೇಳೇನ. ಮತ್ತ ಐವತ್ತು ರೂಪಾಯಿ ನಂಗೆ ಕೊಡು, ಎರಡ್ನೂರು ರೂಪಾಯಿ ನೀ ಇಟ್ಕೊ, ಮತ್ತೆ ಅಟ್ರಾಗ ಮುಗ್ಸಿ ಮತ್ತೆ.
ಮಾಡೋನ್ ತಗೋ ಮಾಡೋಣ.
ಹಾ, ಐವತ್ತು ರೂಪಾಯಿ ಕೊಡೋಕ್ ಬಂದಂಗ
ಹಾ ಕೊಡ್ತಾನಂತ ಕೊಡ್ತಾನಂತೆ ಒಂದೇ.
ಸಾವ್ಕಾರ ಮುನ್ನೂರು ರೂಪಾಯಿ ಮನುಷ್ಯ ನಮ್ಗ ಆಗೋಲ್ಲತ್ತಿದ್ದಾವ, ಕೊಡ್ಬೇಕು ಮುನ್ನೂರು ರೂಪಾಯಿ ಅವಂಗ.
ಹಾಂ, ಆಯ್ತು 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 ಆಯ್ತು. ಹಾಂ, ಕೊಡೋಣ ಕೊಡೋಣಪ್ಪ.
ಹಾ
ಏ, ನೀ ಬೋಳ್ಸದಷ್ಟು ಮಾಡಿ ಹೊಟ್ಟೆ ಬಿಡಕ್ ಸ್ವಚ್ಛ ತೆಗಿಯೋ.
ಸರಿ ಸರಿ. ಪಟ್ಟಿ ಬುಡಕಷ್ಟ ಯಾಕ್ರಿ, ಕಾಲಿನ ಸಂಧ್ಯಾಗೆ ಎಲ್ಲಿ ಒಂದ್ ಇಟ್ಟು ಕಾಣ್ ಕೂದ್ಲು ಕಾಣ್ ಕೂದ್ಲು ಕಾಣೋಂಗಿಲ್ಲ, ಆ ತರ ಬೋಳ್ಸ್ತೇನ್ರಿ.
ಹಾಂ. ಏ ಬೇಕಪ್ಪ, ಎಮ್ಮೆ ಮುಕ್ಕಳು ಕೈ ಹಿಡ್ಸಾಕತ್ತೀಯಲ್ಲ, ಎಮ್ಮೆ ಬಳಸಲ್ಲ.
ಸೌಕಾರ್ರಿ, ನಮ್ಮ ಅಪ್ಪ ನಮ್ಮ ಅಜ್ಜ ನಮ್ಮ ಅಜ್ಜನ ಕಾಲ್ದಾಗಿಂದ ಬರೇ ಬೋಳ್ಸುದರಿ. ಅದನ್ನ ಮಾಡೋದು ನಿಮ್ಮ ಮನಿ ಬಿಟ್ಟು ನಾವ್ ಎಲ್ಲಿ ಹೋಗುನ್ರಿ ಸೌಕಾರ್ರಿ? ಬೋಳಸ್ತೇನ್ ನೋಡ್ರಿ ಈಗ.
ಹಾಂ, ಬೋಳ್ಸ್ ಬೋಳ್ಸ್ರಿ.
ಸೌಕಾರ್ರೆ, ನಿಮ್ ಬಿದ್ದಿದ್ ಮನಿ ಕಡೆ ರೀ ಖಾಲಿ ಜಾಗ ಐತಲ್ರಿ, ಅದೇ ಅದನ್ನ ಕೊಟ್ರೆ ಒಂದು ಝೋಪಡಿ ಹಾಕೊಂಡೆ ನಿಮ್ ಹೆಸರು ಹೇಳ್ಕೊಂತ ಇರ್ತೇನೆ ಸೌಕಾರ್ರೆ.
ಏ ಬೇಕಪ್ಪ ನನ್ನ ಮಗನೇ, ಮುನ್ನೂರು ರೂಪಾಯಿ ಬದ್ಲಿ ಮೂರು ಲಕ್ಷ ರೂಪಾಯಿ ಜಾಗ ಕೇಳಕೋತಿ, ಚೆನ್ನಾಗಿ ಬೋಳ್ಸನ್.
ಅಣ್ಣ ಎಲ್ಲೈತಣ್ಣ ನಿಮ್ದದ? ಎಲ್ಲೈತಿ ನಿಮ್ದದ?
ಶಂಕ್ರಿಯ, ಏನ್ಲಿ ಅದು? ಏನ್ಲಿ
ನಿನ್ನ ಅದೃಷ್ಟಣ ಕೈ ಕೊಡಣ. ಏ ತೂ ಮುಗುಳಿ ಕತ್ತ ಮುಗುಳಿ ತಕೊಳ್ಳೋ ಕೈ ಕೊಡತೇನ, ಈ ಕೈ ಕೊಡಣ.
ಲೇ ನನ್ನ ಮಗನೇ ಶಂಕ್ರಿಯ, ತಗೋ. ಲೇ ಶಂಕ್ರಿಯ, ಬಂದಿ ಬಂದಿ ಹುಚ್ಚರ್ಗತಿ ಯಾಕೆ ಮಾಡಾಕತ್ತಿಲ್ಲ ಶಂಕ್ರಿಯ?
ಅಣ್ಣ ಮುಂಜಾನ್ಯಾಗ ಪ್ಯಾಟ್ಯಾಗಿಂದ ಬ್ಲೇಡ್ ತರುವಾಗ ಓಸಿ ನಂಬರ್ ಹಚ್ಚಿದ್ವಲ್ಲ ನೋಡಣ, ಒಂದು ಕೋಟಿ ರೂಪಾಯಿ ನಂಬರ್ ಬಂದತನ.
ಲೇ ಶಂಕ್ರಿಯ, ನಂದು ಅದೃಷ್ಟ ಬಾಗಲ ತೆಗಿತ್ಲೇ
ಅಯ್ಯೋ ಒಂದು ಕೋಟಿ ರೂಪಾಯಿ ಬಿಟ್ಟು ಸಾತ್ ಬಿಟ್ಟಿಯಲ್ಲಣ್ಣ. ನಿನ್ನ ಹೆಂಡತಿ ಮಕ್ಕಳಿಗೆ ಯಾರ್ ಗತಿ ಅಣ್ಣ? ಚೀಟಿಯಲ್ಲಿ ಇಟ್ಟಾನೋ ಭಾಡ್ಯಾನ ಮಗ. ಹೆಂಡತಿಗರ ಹೇಳ್ಯಾನೋ ಇಲ್ಲೋ ಭಾಡ್ಯಾನ ಮಗ.
ಶಂಕರ್ಯ.
ಹುಷಾರಾಗ್ಬಿಟ್ಟ ಮಂಗ್ಯಾನ ಮಗ.
ಶಂಕರ್ಯ, ಕರೆ ಹೇಳಿ ಒಂದ್ ಕೋಟಿ ರೂಪಾಯಿ ಐತಿ, ನಿಮ್ಮ ಅವ್ವ ನಾನಿಗೂ ಹೇಳಲಿ ಶಂಕರ್ಯ, ಹೇಳಿ ಒಂದ್ ಕೋಟಿ ರೂಪಾಯಿ ಐತಿ ಶಂಕರ್ಯ, ಕರೆ ನಿಜವಾಗೂ ಹೇಳಿ.
ಅಣ್ಣ ನಿನ್ ಹೆಂಡತಿ ನಿನ್ನ ಮಕ್ಕಳು ಅನಿಗೋ ಅಣ್ಣ ಒಂದು ಕೋಟಿ ರೂಪಾಯಿ ಹತ್ತತನ ನಿನಗ. ಅಣ್ಣ ಈಗ ನೋಡ್ ಬಂದನ ಓಸಿ ನಂಬರ್ ಹತ್ತಿದ್ದೆ.
ಏ ಅಸಮ್ ಸುಳ ಮಕ್ಕಳ್ರಿ, ಅರ್ಧ ಮರ್ಧ ಎಮ್ಮಿ ಹೋಯ್ತು ಕಸಲ ನಾಟಕ ಮಾಡಾಕತ್ತೀರಿ ಇಲ್ಲಿ. ಪೂರಾ ಬೋಳ್ಸಿರ್ಲ ಬಡ ಮಕ್ಕಳ್ರಿ.
ಏ ಸೌಕಾರ್ರೆ, ನಾ ಯಾರೇ ನಾ ಯಾರು ಗೊರ್ದ ಇಲ್ಲಿಗೆ? ಒಂದ್ ಕೋಟಿ ರೂಪಾಯಿ ಸಾಹುಕಾರನ ಈಗ. ನಿನ್ನ ಎಮ್ಮಿ, ನಿನ್ನ ಜಗ್ಗಿ, ನಿನ್ನ ಆಸ್ತಿ, ನಿನ್ನ ಹೊಲ ಚಿಟ್ಟಿಗೆ ಚಿಟ್ಟಿಗೆ ಹೊಡಿದ್ರೊಳಗೆ ಖರೀದಿ ಮಾಡ್ದೆ. ಹೇಳ್ಬಿಟ್ಟು ನಿನ್ ರೇಟ್, ನಿನ್ನೂ ಖರೀದಿ ಮಾಡ್ದೇನ ಅದ್ರೊಳಗೆ.
ಎಲ್ಲ ನಿಮ್ಮವ್ರ ಬದ್ಮ ಸುಳ ಮಕ್ಕಳ್ರಿ, ಅರ್ಧ ಮರ್ಧ ಬೋಳ್ಸಿ ಹೋದ್ರಲ್ಲಿ.
ಅಣ್ಣ ಬಾಣ ಅಣ್ಣ ಯಾರ್ ನೀ? ಒಂದು ಕೋಟಿ ರೂಪಾಯಿ ಮಾಲಕ ನೀನ. ನೀ ಅದು ಇಂಥ ಜಂಗ್ ಹತ್ತಿದ್ದ ಬ್ಲೇಡ್ ಕತ್ತಿ ಹಿಡ್ಕೊಂಡ್ ಅಡ್ಡಾಡ್ತಿ. ಬ್ಯಾಡಣ ಕೊಟ್ಟು ಬಿಡಣ, ಇಲ್ಲ ಹೇಳ್ತಾನ ದೇಶವರಿ ಹೋಗು ಕಾಡಿ ಒಳಗ ಒಗದು ಬಿಡ್ತಾನ, ಕೊಟ್ಟು ಬಿಡಣ.
ಶಂಕರ್ಯ,
ಅಣ್ಣ
ನಮ್ಮ ಅಜ್ಜ ನಮ್ಮಪ್ಪನ ಕಾಲದಾಗಿಂದ ಬಂದಿದ್ದಲೇ ಇದು ಬೋಳ್ಸೋದು. ಇದ್ರಲಿಂದ ಒಂದ್ ರೊಟ್ಟಿ ತಿಂತೋಲಿ ಶಂಕರ್ಯ ನಾವು. ಇದನ್ನ ಒಗದ ಬಿಟ್ರೆ ಹೆಂಗಲಿ? ಇದು ನಮ್ಮ ತಾಯಿಲಿ ದೇವ್ರಲ್ಲಿ ಇದ ಒಂದ್ ತುತ್ತು ರೊಟ್ಟಿ ಕೊಡ್ತದ್ಲಿ ನಮಗೆ ಶಂಕರ್ಯ. ಒಗಿತು ಬ್ಯಾಡಲಿ ಶಂಕರ್ಯ.
ಅಣ್ಣ ನೀ ನನ್ನ ಮಾತು ಕೇಳ್ತಿಲ್ಲ ನೀನ. ನೀನು ಕೋಟ್ಯಾಧಿಪತಿ ನೀನು, ಇದು ನಿನ್ನ ಕೈಯಾಗ ಚುಲ್ಲ ಅನ್ಸುದಿಲ್ಲ, ಇದು ಕೊಟ್ಟು ಬಿಡಿದ್ನಿ ಹೇಳ್ತಾನ ನಿಂಗ.
ಶಂಕರ್ಯ ಮನಸ್ಸು ಒಪ್ಪೋದಲಿ ಶಂಕರ್ಯ, ಬ್ಯಾಡಲಿ
ಹಾ ಅಣ್ಣ ನಿನ್ನ ಮನಸ್ಸು ತಗದ ಸೈಡಿಗೆ ಇಟ್ಬೇಡ.
ಶಂಕರ್ಯ. ಅಲ್ಲಲ್ಲೇ ಇದೆ ನನ್ನ ಮನಸ್ಸು ತೆಗೆದು ಹಿಡುದಲ್ಲ, ಬಂದಿದ ರೊಕ್ಕದಾಗ ಒಂದ್ ಕೋಟಿ ರೂಪಾಯಿ ಬರ್ತದಲ್ಲ ಹೊಲ ಕಬ್ಬಿನ ಗದ್ದ ಹಾಕುನೆ, ನೂರಾರು ಆಳ ದುಡ್ಸುನೆ, ಟ್ರಾಕ್ಟರ್ನ್ಯಾಗ ಬಂದ್ರೆ ಝುಮ್ ಝುಮ್ ಅಂತೇಳಿ ನಿಂತವ್ ನೋಡ ನೋಡ್ಬೇಕೆ
ಹೌದ. ಹಾ ಹೌದ ನೋಡ್ಬೇಕು.
ನೋಡ್ಬೇಕ.
ಹಾ
ಅದಕ್ಕೆ ಇದೆ ಮರಿಬಾರ್ದೆ ನಾವು.
ಹಾ
ಇದು
ಏ ಒಗದ್ ಬಿಡು, ಕೊಟ್ಟು ಬಿಡ, ನನ್ನ ಮಾತು ಕೇಳ್ತಿಲ್ಲ ನೀನೆ, ಒಗದ್ ಬಿಡು ಅಂತ ನಡಿ ಹೋಗೋಣ.
ಲೇ ಶಂಕರ್ಯ, ಚೀಲಾರ ಒಗದಿ ನಂದೆ, ಮತ್ ಇಲ್ಯಾಕ ಹೊಂಟಿ? ಮನಿ ಹಿಂದ್ ಉಳಿತಂದೆ. ಬಾ ಹೋಗುಣ ಬಾ.
ಅಯ್ಯೋ ಹೌದಾ, ನಾ ಮಾತಿನ ಅದೆಲ್ಲ ಹಂಗ ಹೊಂಟ ನಡಿ.
ನಿಂಗಿ
ನಿಂಗಿ ನಿಂಗಿ
ಲೇ ನಾನು ಹೆಂಡ್ರಲ್ಲಿ
ಹಾ ನಿನ್ನೆ ಏನ್ರಿ ನಿಂಗಿ.
ಲೇ ಶಂಕರ್ಯ ನಾನು ಹೆಂಡತಿಲಿ. ನಿಂಗೆ ಮುಂಜಾನಾಗ ಒಂದ್ ಚೀಟಿ ಕೊಟ್ಟಿದ್ಯಲ್ಲ
ಏನ್ರಿ ನಾಯಿಗತಿ ಎದಕ್ ಹೋದ್ರಾಕತ್ತೀರಿ?
ನಿಂಗೆ, ಆ ಮುಂಜಾನಾಗ ಓಸಿ ಚೀಟಿ ಬರ್ದಿದ್ದು ಓಸಿ ಚೀಟಿ ತೋರಿಸಿದ್ನಲ್ಲ, ಎಲ್ಲಿಟ್ಟಿ?
ಓಸಿ ಬರ್ದಿ ಚೀಟಿ ಎಲ್ಲಿ ಇಟ್ಟೆ ನಾನು? ಒಳಗೆ ಹೋಗಿ ನೋಡಿ ಬರ್ತೀನಿ ತಡ್ರಿ ಒಂದು ನಿಮಿಷ.
ಏ ಮರುಗೇಡಿ, ಎಲ್ಲರ ಮರ್ತಕಾರ ಉಪ್ಪಿನ ಡಬ್ಬೆ ಆಗೋದು ಇಟ್ಟಿ ಅನ್ ನೋಡೆ ಮರುಗೇಡಿ.
ರೀ ಮುಂಜಾನ್ಯಾಗ ನಿಮ್ಮ ಚೀಲದಾಗ ಆ ಚೀಟಿ ಹಾಕಿ ಕಳ್ಸೇನ್ರಿ ನಾನು.
ಶಂಕರ್ಯ ಬೇಕು ನನ್ನ ಮಗನೇ, ಏನ್ ಮಾಡಿದೀಲಿ?
<laughs> No, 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 no.
ತೂ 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 ತೂ.
<laughs>